IPL season 18 ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇರುವಾಗ RCBಗೆ ಒಂದು ಕಡೆ ಖುಷಿ ವಿಚಾರ ಸಿಕ್ಕಿದ್ರೆ ಇನ್ನೊಂದು ಕಡೆ ಬ್ಯಾಡ್ ನ್ಯೂಸ್ ಸಿಕ್ಕಿದೆ. ಹೌದು, ಗಾಯದ ಸಮಸ್ಯೆಯಿಂದ IPL ನಿಂದ ಔಟ್ ಆಗ್ತಾರೆ ಅಂತ ಅಂದುಕೊಂಡಿದ್ದ ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್ ಜೇಕಬ್ ಬೆಥೆಲ್ ಇದೀಗ RCB ತಂಡವನ್ನು ಸೇರಿಕೊಳ್ಳುವುದು ಬಹುತೇಕ ಫಿಕ್ಸ್ ಆಗಿದೆ. ಇಂಜುರಿ ಸಮಸ್ಯೆಯಿಂದ ರಿಕವರಿ ಆಗಿರೋ ಜೇಕಬ್ ಬೆಥೆಲ್ ಮುಂದಿನ ವಾರ RCB camp ಸೇರಿಕೊಳ್ಳಲಿದ್ದಾರೆ. ಒಂದು ಕಡೆ ಜೇಕಬ್ ಬೆಥೆಲ್ ಗಾಯದ ಸಮಸ್ಯೆಯಿಂದ ಗುಣಮುಖರಾಗಿದ್ರೆ ಇದೀಗ ಮತ್ತೊಬ್ಬ ಆಟಗಾರ ಗಾಯದ ಸಮಸ್ಯೆಗೆ ಒಳಗಾಗಿದ್ದಾರೆ. ಅದು ಕೂಡ ನಮ್ಮ ಕನ್ನಡಿಗ. ಹೌದು, ಕಳೆದ 2 ಸೀಸನ್ಗಳಿಂದ RCB ತಂಡದಲ್ಲಿ ಇದ್ರೂ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಸಿಗದೆ ಬೆಂಚ್ ಕಾದಿದ್ದ Manoj Bhandage ಗೆ ಈ ಬಾರಿ RCB playing 11 ನಲ್ಲಿ ಅವಕಾಶ ಸಿಗುವ ಭರವಸೆಯಲ್ಲಿ ಇದ್ರು. ಆದ್ರೆ Manoj Bhandage ಗೆ ಅದೃಷ್ಟ ಕೈಕೊಟ್ಟಿದ್ದು ಸದ್ಯ ಮನೋಜ್ ಗಾಯದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಕಾಲು ಭಾಗದಲ್ಲಿ ಸಮಸ್ಯೆ ಎದುರಿಸುತ್ತಿರುವ ಮನೋಜ್ ಸದ್ಯ ಚಿಕಿತ್ಸೆ ಪಡೆಯುತ್ತಿದ್ದು, ಮನೋಜ್ ರಿಕವರಿ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕಾಗಬಹುದು ಅಂತ ಹೇಳಲಾಗುತ್ತಿದೆ. ಇನ್ನು ಮನೋಜ್ ರಿಕವರಿ ಆದ್ರೂ IPL ನ ಮೊದಲಾರ್ಧ RCBಗೆ ಲಭ್ಯರಾಗೋದಿಲ್ಲ. ಹೀಗಾಗಿ Manoj Bhandage ಸೀಸನ್ 18ರ IPL miss ಮಾಡಿಕೊಳ್ಳುವುದು ಬಹುತೇಕ ಪಕ್ಕಾ ಆಗಿದೆ. ಕಳೆದ ಮಹಾರಾಜ ಟ್ರೋಫಿಯಲ್ಲಿ ಅದ್ಭುತ ಪ್ರದರ್ಶನ ತೋರಿದ Manoj Bhandage ಗೆ IPL mega ಹರಾಜಿನಲ್ಲಿ RCB ಮತ್ತೆ ಮಣೆ ಹಾಕಿತ್ತು. 30 ಲಕ್ಷ ಕೊಟ್ಟು RCB ಮತ್ತೆ ತಂಡಕ್ಕೆ ಕರೆತಂದಿತ್ತು. ಒಂದು ಕಡೆ Manoj Bhandage ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಇದೀಗ Manoj Bhandage ರಿಪ್ಲೇಸ್ಮೆಂಟ್ ಆಟಗಾರನ ಕಡೆ RCB ಮುಖ ಮಾಡಿದ್ದು, ಸದ್ಯ ಮನೋಜ್ ಬದಲಿಗೆ ಮತ್ತೊಬ್ಬ ಲೋಕಲ್ ಪ್ಲೇಯರ್ ಕಡೆಗೆ ಮುಖ ಮಾಡುವ ಸಾಧ್ಯತೆ ಇದೆ. ಮಹಾರಾಜ ಟ್ರೋಫಿ ಮತ್ತು ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ತೋರಿದ್ದ Ravichandran Smaran ಕಡೆ RCB ಒಲವು ತೋರುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. Ravichandran Smaran ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ 112ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಮಾಡುವ ಮೂಲಕ ಗಮನ ಸೆಳೆದಿದ್ರು. ಅಷ್ಟೇ ಅಲ್ಲದೆ ಮಹಾರಾಜ ಟೂರ್ನಿಯಲ್ಲಿ 9 ಇನ್ನಿಂಗ್ಸ್ಗಳಿಂದ 302 ರನ್ ಗಳಿಸುವ ಮೂಲಕ ಗಮನ ಸೆಳೆದಿದ್ರು. ಇದೀಗ ಕಳೆದ ಮೆಗಾ ಹರಾಜಿನಲ್ಲಿ 30 ಲಕ್ಷಕ್ಕೆ RCBಗೆ ಮತ್ತೆ ಖರೀದಿಯಾಗಿದ್ದ Manoj Bhandage ಗೆ ಗಾಯದ ಸಮಸ್ಯೆಯಿಂದ IPL miss ಮಾಡಿಕೊಂಡ್ರೆ RCB ಮತ್ತೊಬ್ಬ ಕನ್ನಡಿಗ Ravichandran Smaran ಗೆ ಮಣೆ ಹಾಕಲಿದ್ದು, ಒಂದು ಕಡೆ RCB good news ಜೊತೆಯಲ್ಲಿ ಬ್ಯಾಡ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದ್ದು, ಇದೀಗ RCBಯಲ್ಲಿ ಇರೋ ಕನ್ನಡಿಗ ಗಾಯದ ಸಮಸ್ಯೆಯಿಂದ IPL miss ಮಾಡಿಕೊಳ್ತಾ ಇದ್ರೆ ಅವರ ಜಾಗಕ್ಕೆ ಮತ್ತೊಬ್ಬ ಕನ್ನಡಿಗನಿಗೆ ಮಣೆ ಹಾಕುತ್ತಿರೋದು ಸಮಾಧಾನದ ವಿಚಾರ ಅಂತ ಫ್ಯಾನ್ಸ್ ಹೇಳ್ತಾ ಇದ್ದಾರೆ.